ನಮಸ್ಕಾರ ವೀಕ್ಷಕರೇ, knowledge house YouTube channel ತಮಗೆಲ್ಲ ಸ್ವಾಗತ. ನಿಮ್ಮ ಒಂದು ಮೊಬೈಲಲ್ಲಿ ನೂರಾರಲ್ಲ ಸಾವಿರಾರು ಜಿಮೇಲ್ಗಳಿರ್ತವೆ, ಬಂದಿರ್ತವೆ. ನೀವೆಲ್ಲದಕ್ಕೂ ಲೈಕ್ ಮಾಡಿರ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರ, ಫೇಸ್ಬುಕ್ಕು, ವಾಟ್ಸಪ್ಪು, ಅದರಿಂದನೂ ಕೂಡ ಹಲವಾರು ಮೇಲ್ಗಳು ನಿಮ್ಮ ಇನ್ಬಾಕ್ಸಲ್ಲಿ ಬಂದು ಕೂತ್ಕೊಂಡಿರುತ್ತೆ. ನನ್ನ ಇನ್ಬಾಕ್ಸಲ್ಲಿ ನೋಡಿ ಹದಿನೇಳು ಸಾವಿರದ ಐದುನೂರ ಮೂವತ್ತೊಂದು ಮೇಲ್ಗಳು ಬಂದಿದೆ. ಕಾಣಿಸ್ತಾ ಇದೆಯಲ್ಲ, ಝೂಮ್ ಮಾಡಿ ತೋರಿಸ್ತಾ ಇದೆ ನಿಮಗೆ. ಈ ರೀತಿ ಪ್ರತಿಯೊಬ್ಬರ ಮೊಬೈಲಲ್ಲೂ ಕೂಡ ಜಿಮೇಲ್ ಬಂದು ಕುಳಿತುಕೊಂಡಿರ್ತವೆ. ಭಾಳ ಜನ ಅದನ್ನು ಗಮನಿಸೋದೇ ಇಲ್ಲ, ಅದೇನು ಮಾಡ್ತದೆ ಬಿಡು ಅಂತ ಬಿಟ್ಬಿಡ್ತಾರೆ. ಸ್ವಲ್ಪ ಹ್ಯಾಂಗಾಗಿ ಚಲೋ ಮಾಡುತ್ತೆ ಫೋನು. ಇದನ್ನು ಡಿಲೀಟ್ ಮಾಡೋದು ಹೇಗೆ? ಮೊಬೈಲಲ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಬಂದಿರ್ತವೆ, ಡಿಲೀಟ್ ಮಾಡ್ತೀರಾ. ಇನ್ಬಾಕ್ಸಲ್ಲಿ ಮೆಸೇಜ್ ಬಂದಿರ್ತವೆ, ಡಿಲೀಟ್ ಮಾಡ್ತೀರಾ. ಆದರೆ ಜಿಮೇಲ್ನ ಡಿಲೀಟ್ ಮಾಡೋದು ಹೇಗೆ? ಒಂದೊಂದೇ ಒಂದೊಂದು ಜಲ ಡಿಲೀಟ್ ಮಾಡ್ಕೊತ ಹೋಗೋದಪ್ಪ ಹೆಂಗೆ ಅಂತ ನೀವು ಅನ್ಕೋತೀರಾ. ಈ ರೀತಿ ಒಂದೊಂದೇ ಒಂದೊಂದು ಡಿಲೀಟ್ ಮಾಡ್ಕೊತ ಕೂತ್ಕೋತೀರಾ. ಇದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಈ ಡಿಲೀಟ್ ಮಾಡಿದ್ರೆ ಇಲ್ಲಿ ಸಂಖ್ಯೆ ಕಡಿಮೆ ಆಗ್ತವೆ ನೋಡಿ. ಆದರೆ ಇಷ್ಟೊಂದು ಮೆಸೇಜ್ ಇದ್ದಾಗ, ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೆಸೇಜ್ ಇದ್ದಾಗ ಯಾವ ರೀತಿ ಡಿಲೀಟ್ ಮಾಡೋದು? ಬಲ್ಕಾಗಿ ಎಲ್ಲ ಕೂಡ ಒಮ್ಮಕ್ಳು ಡಿಲೀಟ್ ಆಗ್ಬೇಕು, ಅದನ್ನು ಡಿಲೀಟ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೇನೆ ನೋಡಿ. ನಿಮ್ಮ ಒಂದು ಕಂಪ್ಯೂಟ್ರಲ್ಲಿ ಅಥವಾ ಮೊಬೈಲಲ್ಲಿ ಭಾಳಷ್ಟು ಜಿಮೇಲ್ಗಳು ಬಂದು ಕೂತ್ಕೊಂಡಿದ್ರೆ ಅವನು ಒಂದೇ ಸಾರಿ ಡಿಲೀಟ್ ಮಾಡೋದು ತುಂಬ ಸರಳ ಆಗಿರುತ್ತೆ. ಈ ರೀತಿ ನಿಮ್ಮ ಮೊಬೈಲ್ ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ಜಿಮೇಲ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೋ ಗೊತ್ತಲ್ಲ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡ್ತೀರಾ, ಈ ರೀತಿ ಈ ರೀತಿ ಬರುತ್ತೆ. ಇಲ್ಲಿ ಈ ರೀತಿ ಇರುತ್ತೆ. ಇಲ್ಲಿ ಜಿಮೇಲ್ಸ್ ಅಂತ ಇರ್ತವೆ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ತೀರಾ. ಇಲ್ಲಿ ನೋಡಿ ಸೋಷಿಯಲ್ ಅಂತ ಇರುತ್ತೆ, ಮೂರು ಆಪ್ಷನ್ ಇರ್ತವೆ. ಇಲ್ಲಿ ಮೂರು ಆಪ್ಷನ್ ಇದ್ದಾಗ ಇಲ್ಲಿ ನಿಮ್ಗೆ ತೋರಿಸುತ್ತೆ ಎಷ್ಟು ಮೆಸೇಜಸ್ಗಳಿದ್ದಾವೆ ಅಂತ. ಇವುಗಳನ್ನು ಒಂದೊಂದೇ ಆಯ್ಕೆ ಮಾ ಈಗ ಈ ರೀತಿ ಆಯ್ಕೆ ಮಾಡ್ಕೊಂಡ್ರೆ ಆಲ್ ಅಂತ ಸಿಗುತ್ತೆ. ಇಲ್ಲಿ ನೋಡಿ ಆಲ್ ಅಂತ ಆಯಿತು, ಇಷ್ಟಕ್ಕೊಂದು ಸೆಲೆಕ್ಷನ್ ಆಯ್ತು, ಸೆಲೆಕ್ಟ್ ಆಯಿತು. ಇಲ್ಲೇ ನೀವು ಡಿಲೀಟ್ ಅಂತ ಕೊಟ್ಟರೆ ಏನಾಗುತ್ತೆ, ಕೇವಲ ಐವತ್ತು ಮಾತ್ರ ಡಿಲೀಟ್ ಆಗ್ತವೆ. ಇಲ್ಲಿ ನೋಡಿ, ಇಲ್ಲಿ ಈ ಥರ ತೋರಿಸ್ತಾ ಇದ್ದೀನಿ. ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದರೆ ಇಲ್ಲಿ ಒನ್ ಆಫ್ ಫಿಫ್ಟಿ ಅಂತ ತೋರಿಸುತ್ತೆ, ಐವತ್ತು ಮೇ ಮೇಲ್ಗಳು ಮಾತ್ರ ಡಿಲೀಟ್ ಆಗ್ತವೆ ಅಂತ. ಇಲ್ಲಿ ನೀವು ಕ್ಲಿಕ್ ಮಾಡಿದರೆ ಕೇವಲ ಐವತ್ತು ಇಮೇಲ್ಗಳು ಮಾತ್ರ ಡಿಲೀಟ್ ಆಗ್ತವೆ, ಎಲ್ಲ ಡಿಲೀಟ್ ಆಗಲ್ಲ. ನಮಗೆ ಎಲ್ಲ ಒಮ್ಮಕ್ಳು ಡಿಲೀಟ್ ಆಗಬೇಕು ಅಂತಂದರೆ ಇದ್ರ ಮೇಲೆ ಮತ್ತೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ತೋರಿಸುತ್ತೆ ನೋಡಿ, ಇಲ್ಲಿ select all conversation in social media ಹದಿನೇಳು ಸಾವಿರದ ನಾನ್ನೂರ ಹದಿನೆಂಟು seventeen thousand four eighteen conversation ಇದ್ದಾವೆ. ಅವನ್ನೆಲ್ಲ ಡಿಲೀಟ್ ಮಾಡಬೇಕಾ? ಅವು ಐವತ್ತೆರಡು ಫೋಲ್ಡರ್ ಇದ್ದಾವೆ, ಒಂಥರ ಫೈಲ್ ಐವತ್ತೆರಡು ಫೈಲ್ ಇದೆ, ಅವನ್ನೆಲ್ಲ ಡಿಲೀಟ್ ಮಾಡಬೇಕಾ ಅಂತ ಕೇಳುತ್ತೆ. ಆವಾಗ ನಾವು ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡೋದು, ಕ್ಲಿಯರ್ ಅಂತ ಕೇಳುತ್ತೆ, ಮತ್ತೆ ಹೋಯಿತು. ಮತ್ತೆ ತಗೊಳ್ಳಿ, ಇಲ್ಲಿ ಕೇಳುತ್ತೆ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಇಲ್ಲಿ ಡಿಲೀಟ್ ಬಟನ್ ಅಂತ ಇರುತ್ತೆ ನೋಡಿ, ಇಲ್ಲಿ ಒಂದು ಕಾಣ್ತಾ ಇದೆಯಲ್ಲ ಆಪ್ಷನು, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಕೇಳುತ್ತೆ ನೋಡಿ, this action will affect all seventeen thousand four eighteen conversation in inbox, are you sure you want to continue ಅಂತ ಕೇಳುತ್ತೆ. ಎಲ್ಲನೂ ಡಿಲೀಟ್ ಮಾಡಬೇಕಾ, ಕನ್ಫರ್ಮ್ ಬಲ್ಕ್ ಅಂತ ಕೇಳುತ್ತೆ. ಓಕೆ ಅಂತ ಕೊಡಿ. ನೋಡಿ ಈಗ ಎಲ್ಲವೂ ಡಿಲೀಟ್ ಆಯಿತು.
ನೋಡಿ, ಕ್ಲಿಯರ್, ಆಲ್ ಕ್ಲಿಯರ್, ಎಲ್ಲ ಸ್ವಚ್ಛ ಕಸ ಹೊಡೆದಂಗೆ ಆಯಿತು. ಈ ರೀತಿ ನೀವು ಎಲ್ಲವನ್ನು ಡಿಲೀಟ್ ಮಾಡೋದು, ಅಟ್ ಎ ಟೈಮ್ಗೆ ನೀವು ಡಿಲೀಟ್ ಮಾಡ್ಬೋದು. ಈ ಒಂದು ಮಾಹಿತಿ ನೋಡಿ, ಇನ್ನೂ ಡಿಲೀಟ್ ಆಗ್ತಿದೆ, ಲೋಡಿಂಗ್ ಅಂತ ಕೊಡ್ತಾ ಇದೆ ನೋಡಿ. ಅಂದರೆ ಅಷ್ಟೊಂದು ಮೆಸೇಜಸ್ಗಳಿದ್ದಾವೆ, ಅವುಗಳು ಡಿಲೀಟ್ ಹಾಕಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಷ್ಟೊಂದು ಮೆಸೇಜಸ್ಸು ಅಥವಾ ಇಮೇಲ್ಸು ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟ್ರಲ್ಲಿ ಇದ್ದರೆ ನೀವು ಈ ರೀತಿ ಡಿಲೀಟ್ ಮಾಡ್ಕೋಬೋದು. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದೇ ಮತ್ತೊಂದು ಮಹತ್ವದ ವಿಡಿಯೋದೊಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ.